ವಿಷಯನೇ ಕರ್ನಾಟಕದಲ್ಲಿ ಸರ್ಕಾರಿ ಕಾಲೇಜುಗಳಲ್ಲಿ ಅತ್ಯಂತ ಹೆಚ್ಚು ಸಂಖ್ಯೆಯ ವಿದ್ಯಾರ್ಥಿಗಳು ಓದುವಂತ ಎರಡನೇ ಕಾಲೇಜ್ ಆಗಿದೆ. ಹಾಗೂ ಶಿವಮೊಗ್ಗ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚು ಸಂಖ್ಯೆಯಲ್ಲಿ ಓದ್ತಾ ಇರುವಂತ ದೊಡ್ಡ ಕಾಲೇಜ್ ಆಗಿದೆ. ಬರೀ ಸಂಖ್ಯೆಯಲ್ಲಿ ಮಾತ್ರ ಅಲ್ಲ, ಅದು ಕ್ವಾಲಿಟಿಯಲ್ಲಿ, ರಿಸಲ್ಟ್ ಅಲ್ಲೂ ಸಹ ನಾವು ಮುಂದಿದ್ದೇವೆ ಎಂದು ಹೇಳಲಿಕ್ಕೆ ತುಂಬಾ ಹೆಮ್ಮೆ ಆಗ್ತದೆ. ಇದು ಬಹಳ ಮುಖ್ಯವಾಗಿ ಈ ಒಂದು ಸಂದರ್ಭ ನಾವೆಲ್ಲ ಸೇರುವಂಥದ್ದು ಮತ್ತೆ ಮುಂದೆ 50 ವರ್ಷಗಳನ್ನ ಪೂರೈಸಿ ಸುವರ್ಣ ಸಂಭ್ರಮದ ಆಚರಣೆಯ ಹೊಸ್ತಿಲಲ್ಲಿದ್ದೀವಿ. ಇನ್ನು ಮುಂದಿನ ವರ್ಷದಲ್ಲಿ, ಅಂದ್ರೆ ಈ ವರ್ಷ 25ರಲ್ಲಿ ಬಹಳ ಅದ್ದೂರಿಯಾಗಿ ನಮ್ಮ ಮಾನ್ಯ ಶಾಸಕರು ಹಾಗೂ ನಮ್ಮ ಸಮಿತಿ ಎಲ್ಲಾ ಸದಸ್ಯರ ಸಹಯೋಗದೊಂದಿಗೆ ನಮ್ಮ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಬಹಳ ಅದ್ದೂರಿಯಾಗಿ ಸಮಾರಂಭ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಇನ್ನು ಈ ಒಂದು ಕಾಲೇಜಿನ ಅಭಿವೃದ್ಧಿ ಬಗ್ಗೆ ಇನ್ನು ಹೇಳಬೇಕು ಅಂತ ಹೇಳಿದ್ರೆ, ಇವಾಗ ಕಾಲೇಜಿಗೆ ಸ್ಮಾರ್ಟ್ ಬೋರ್ಡ್ಗಳು ಬಂದಿದೆ ಹಾಗೂ ನೀಟ್ CET ಎಕ್ಸಾಮ್ಗೆ ಡಿಸ್ಟ್ರಿಕ್ಟ್ ಲೆವೆಲ್ ಕೋಚಿಂಗ್ ನಡೀತಾ ಇದೆ, ಸ್ಟೇಟ್ ಲೆವೆಲ್ ಕೋಚಿಂಗ್ ನಡೀತಾ ಇದೆ. ಹಾಗೂ ಬೆಂಗಳೂರಿನ ಪ್ರತಿಷ್ಠಿತ RV ಕಾಲೇಜಿನವರು ಸಹ ನಮ್ಮ ಕಾಲೇಜನ್ನು ದತ್ತು ತಗೊಂಡು ಪ್ರತಿ ಭಾನುವಾರ ಕ್ಲಾಸ್ಗಳನ್ನು ನಡೆಸ್ತಾ ಇದ್ದಾರೆ. ಅದು ನಮ್ಮ ಕಾಲೇಜು ಇಡೀ ಕರ್ನಾಟಕದಲ್ಲಿ ನಮ್ಮ ಇಲಾಖೆಯಲ್ಲಿ ತುಂಬಾ ಹೆಸರು ಮಾಡಿರುವಂಥ ಕಾಲೇಜಾಗಿದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಕಾಲೇಜಿಗೆ ಸತತವಾಗಿ ಪ್ರೋತ್ಸಾಹ ನೀಡುತ್ತಿರುವಂಥ ನಮ್ಮ ಮಾನ್ಯ ಶಾಸಕರು ಹಾಗೂ ನಮ್ಮ ಸಮಿತಿಯ ಸದಸ್ಯರಿಗೆ ಈ ಒಂದು ಸಂದರ್ಭದಲ್ಲಿ ಅಭಿನಂದನೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಾಗೂ ನಮ್ಮ ವಿದ್ಯಾರ್ಥಿಗಳು ಮುಂದಿನ ಸುವರ್ಣ ಸಂಭ್ರಮ ಆಚರಿಸಬೇಕಾದ್ರೆ ಫಸ್ಟ್ ಇಯರ್ ಇವರೆಲ್ಲ ಸೆಕೆಂಡ್ ಇಯರ್ ಬರಲಿ ಅಂತ ನಮ್ಮ ಆಶಯ. ಹಾಗೂ ಸೆಕೆಂಡ್ ಇಯರ್ ಇದ್ದ ವಿದ್ಯಾರ್ಥಿಗಳು ಇಲ್ಲಿಂದ ಕಾಲೇಜ್ ಮುಗಿಸೋದ್ರು ನಮ್ಮ ಹಳೆ ವಿದ್ಯಾರ್ಥಿಗಳಾಗ್ತಾರೆ. ಅದಕ್ಕೆ ತುಂಬಾ ನಾವೊಂದು ಪ್ಲಾನ್ ಮಾಡಿದ್ವಿ. ಅದ್ರ ಪ್ರಕಾರ ನೀವೆಲ್ಲ ಸದಸ್ಯರಾಗಬೇಕು, ಹಳೆ ವಿದ್ಯಾರ್ಥಿ ಸಂಘ ಸದಸ್ಯರಾಗಬೇಕು. ಅದ್ರ ಮೂಲಕ ನೀವೆಲ್ಲ, ನಾವು ಹೊರಗಡೆ ಇದು ಸಾಕಾಗಲ್ಲ, ಹೊರಗಡೆ ಫೀಲ್ಡ್ ಅಲ್ಲಿ ಅದ್ದೂರಿಯಾಗಿ ದೊಡ್ಡದಾಗಿ ಮಿನಿಸ್ಟರ್ ಕರ್ಕೊಂಡು ದೊಡ್ಡ ಸಮಾರಂಭ ಮಾಡೋಣ. ನೀವೆಲ್ಲ ಯಾರು ಹಳೆ ವಿದ್ಯಾರ್ಥಿಗಳಾಗ್ತೀರೋ ಹಳೆ ವಿದ್ಯಾರ್ಥಿಗಳು ನೀವು ಪ್ರಚಾರ ಮಾಡಿಬಿಟ್ಟು ಅತ್ಯಂತ ಹೆಚ್ಚಿನ ವಿದ್ಯಾರ್ಥಿಗಳು ಪಾಲ್ಗೊಳ್ಳೋ ಹಾಗೆ ಮಾಡುವಂಥದ್ದು ನಮ್ಮ ವಿದ್ಯಾರ್ಥಿಗಳ ಒಂದು ಜವಾಬ್ದಾರಿ. ಈಗ ಸೆಕೆಂಡ್ ಇಯರ್ ಇರೋರು ಮತ್ತೆ ಫಸ್ಟ್ ಇಯರ್ ಇರುವಂಥವ್ರು ಮುಂದೆ ಖಂಡಿತ ಬರೀ ನಾವು ಸಮಾರಂಭ ಮಾಡೋದ್ರಲ್ಲ, ರಿಸಲ್ಟ್ ಅಲ್ಲೂ ತುಂಬಾ ಮುಂದಿದೀವಿ ಅಂತ ಹೇಳಲಿಕ್ಕೆ ತುಂಬಾ ಹೆಮ್ಮೆ ಪಡ್ತೀವಿ. ನಮ್ಮ ಕಾಲೇಜಿಗೆ ವಿದ್ಯಾರ್ಥಿಗಳಿಗೆ ಒಂದು ಮಾತು, ನಹಿ ಜ್ಞಾನೇನ ಸದೃಶಂ ಅಂತ ಹೇಳಿದೆ. ನೀವು ಜ್ಞಾನವನ್ನು ಪಡ್ಕೊಂಡ್ರೆ ಇಲ್ಲಿ ನಮ್ಮ ಕಾಲೇಜಲ್ಲಿ ಸೀಟ್ ತಗೊಳ್ಳಿಕ್ಕೆ, ಕೆಲವು ಕೋರ್ಸ್ಗಳಿಗೆ ತಗೊಳ್ಳಿಕ್ಕೆ ತುಂಬಾ ಇನ್ಫ್ಲೂಯೆನ್ಸು, ತುಂಬಾ ಒತ್ತಡ ಹಾಕಿ ಸೀಟ್ ತಗೊಂತಾರೆ. ಆದ್ರೆ ಕೆಲವು ವಿದ್ಯಾರ್ಥಿಗಳು ಸೇರಿದ ಮೇಲೆ ಉದಾಸೀನ ತೋರಿಸಿ ಹೊರಗಡೆ ತಿರುಗ್ತಾ ಇರ್ತಾರೆ. ನಮ್ಮ ಉದ್ದೇಶ ಎಲ್ಲಾ ವಿದ್ಯಾರ್ಥಿಗಳು ಪಾಸ್ ಆಗ್ಬೇಕು. ನಮ್ಮ ವಿದ್ಯಾರ್ಥಿಗಳು ಯಾರು ಸಹ ದಾರಿ ತಪ್ಪದೇನೆ ಮುಂದೆ ಇಲ್ಲಿ ಓದ್ತಂತರ ಮಹಾನ್ ಮಹಾನ್ ವ್ಯಕ್ತಿಗಳಾಗಿದ್ದಾರೆ ಅಂತ ಒಂದು ಪುಣ್ಯದ ಸ್ಥಳ ಇದೆ. ಅಂತ ಕಾಲೇಜಲ್ಲಿ ನನ್ನಂತನೂ ಓದಿರುವಂತ ಕಾಲೇಜಿದು. ನಾನು ಉಪನ್ಯಾಸಕನಾಗಿ, ಪ್ರಾಚಾರ್ಯರಾಗಿ ಓದಿರುವಂತ ನಮ್ಮ ಅನೇಕ ಉಪನ್ಯಾಸಕರು ಇಲ್ಲೇ ಉಪನ್ಯಾಸಕರ ಕೆಲಸ ಮಾಡಿದ್ದಾರೆ. ನಮ್ಮ ಮಕ್ಕಳು ಸಹ ಇಲ್ಲೇ ಓದ್ತಾ ಇದ್ದಾರೆ. ನಮ್ಮ ಕಾಲೇಜಿನ ಬಗ್ಗೆ ಹೇಳ್ಕೊಳ್ಳಿಕ್ಕೆ ನಮ್ಗೆ ತುಂಬಾ ಹೆಮ್ಮೆ ಆಗ್ತದೆ. ಅಂತ ಒಂದು ಕಾಲೇಜು. ಈ ಒಂದು ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ಎಲ್ಲಾ ಮಹನೀಯರಿಗೆ ನಾನು ಈ ಸಂದರ್ಭದಲ್ಲಿ ವಂದನೆಗಳನ್ನು ಹೇಳ್ತಾ.